Audio Jungle.
ಗಣರಾಜ್ಯೋತ್ಸವ ಬಂದಿದ್ದಂಥದ್ದು. ಆಗ ನಮ್ಮ ಸಂಗೊಳ್ಳಿ ರಾಯಣ್ಣ ಹುತಾತ್ಮರಾದಂಥ ದಿನ. ಸೊ ಇದ್ರ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ 76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದೇಶಕ್ಕೆ ಸಂವಿಧಾನ ಅರ್ಪಣೆಯಾಗಿ 75 ವಸಂತ ಮುಗಿದು 76ನೇ ವಸಂತ ಶುರುವಾಗಿದೆ. ಇಡೀ ಪ್ರಪಂಚದಲ್ಲಿ ಅತಿ ಗಟ್ಟಿಯಾದ, ಪ್ರಬಲವಾದ, ಲಿಖಿತವಾದ ಸಂವಿಧಾನ ಯಾವುದಾದ್ರು ಇದ್ದರೆ ಅದು ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ. ಹಾಗಾಗಿ ಇವತ್ತಿನ ದಿನ ನಾವು ಎಂದೂ ಮರೆಯಲಾಗದ ದಿನ. ಸಂವಿಧಾನ ವಿಚಾರವಾಗಿ, ಅಂಬೇಡ್ಕರ್ ವಿಚಾರವಾಗಿ ಎಂದೂ ಮರೆಯಲಾಗದ ದಿನ. ಹಾಗೆ ಒಬ್ಬ ವೀರ ಯೋಧನ, ಸ್ವಾತಂತ್ರ್ಯ ಸೇನಾನಿನ, ಈ ದೇಶದ ಮೊಟ್ಟ ಮೊದಲನೆಯಾಗಿ ಬ್ರಿಟಿಷರನ್ನ ಎದುರಿಸಿ ಅವರ ಎದೆಯಲ್ಲಿ ನಡುಕ ಭಯ ಹುಟ್ಟಿಸಿದ ವೀರ ಸೇನಾನಿ, ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನ ನೇಣಿಗಾಕಿದ ದಿನ, ಹುತಾತ್ಮರಾದ ದಿನ. ಹಾಗಾಗಿ ಒಂದು ಕಡೆ ದುಃಖ, ಒಂದು ಕಡೆ ಸಂತೋಷ, ಎರಡೂ ಸಹ ಜನವರಿ 26 ಬಂದಿರೋದು ನಮಗೆ ಉಗಾದಿ ಹಬ್ಬ ಮೊದಲೇ ಬಂದಂಗಾಯಿತು. ಬೇವು ಅಂಡ್ ಬೆಲ್ಲ ಸಿಗ್ತದೆ, ಸಂತೋಷ ಆಗಿದೆ. ಎರಡೂ ಸಹ ಸಮಾಧಾನವಾಗಿ, ಸಮಾನವಾಗಿ ತಗೊಂಡು ಹೋಗಬೇಕು ಅಂತ ಎಲ್ಲರನ್ನೂ ಕೇಳ್ಕೊತಾ, ಮತ್ತೊಮ್ಮೆ ಭಾರತದ ಎಲ್ಲ ಪ್ರಜೆಗಳಿಗೆ, ನಾಡಿನ ಎಲ್ಲ ಪ್ರಜೆಗಳಿಗೆ, ಲೋಕೋಪಯೋಗಿ ಎಲ್ಲ ನೌಕರಿ ಅಧಿಕಾರಿಗಳಿಗೆ 76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.